Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅನ್ಕೋತಾ ಇದ್ದೀನಿ. ಬನ್ನಿ ಇವತ್ತು ಸಿಹಿ ಕುಂಬಳಕಾಯಿಂದ ಹಲ್ವಾ ಹೇಗೆ ಮಾಡೋದು ಅಂದ್ಬಿಟ್ಟು ತೋರಿಸ್ತೀನಿ. ನೋಡಿ, ಈ ಕುಂಬಳಕಾಯಿ ತುಂಬಾ ಹಣ್ಣಾಗಿರೋ ಕುಂಬಳಕಾಯಿ ತುಂಬಾ ಚೆನ್ನಾಗಿತ್ತು. ಈ ಕುಂಬಳಕಾಯಿನ ಒನ್ ಇಯರ್ವರೆಗೂ ಸ್ಟೋರ್ ಮಾಡಿ ಇಟ್ಕೋಬೋದು. ಫ್ರಿಡ್ಜಲ್ಲಿ ಆ ಥರ ಏನಲ್ಲ, ಮನೆಯಲ್ಲಿ ಹೊರಗಡೆನೇ ಇಟ್ಟರು ಚೆನ್ನಾಗಿರುತ್ತೆ. ಹಳ್ಳಿ ಸೈಡೆಲ್ಲ ಈ ಇಯರ್ ಬೆಳೆದ್ರೆ ನೆಕ್ಸ್ಟ್ ಇಯರ್ವರೆಗೂ ಆ ಕುಂಬಳಕಾಯಿ ಮನೇಲಿ ಇಟ್ಕೋತಾರೆ. ಕುಂಬಳಕಾಯಿ ಮನೇಲಿ ಇಟ್ಕೊಂಡ್ರೆ ಒಳ್ಳೆ ಪಾಸಿಟಿವ್ ಎನರ್ಜಿ ಇರುತ್ತೆ ಅಂದ್ಬಿಟ್ಟು ಮನೇಲಿ ಸ್ಟೋರ್ ಮಾಡಿ ಇಟ್ಕೋತಾರೆ. ನಮ್ಮ ಸೈಡೆಲ್ಲ ಅದೇ ಥರ ಮಾಡ್ತಾರೆ, ಹಾಗಾಗಿ ನಾನು ಹೇಳ್ತಾ ಇದ್ದೀನಿ. ನೋಡಿ, ಇದು ತುಂಬಾ ಹಣ್ಣಾಗಿತ್ತು, ತುಂಬಾ ಚೆನ್ನಾಗೂ ಇತ್ತು ನೋಡೋದಕ್ಕೂ. ನೋಡಿ ಎಷ್ಟು ಚೆನ್ನಾಗಿದೆ ಕುಂಬಳಕಾಯಿ. ಇದನ್ನು ಮೇಲ್ಗಡೆ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಒಂದು ಗ್ಲಾಸಷ್ಟು ನೀರು ಸೇರಿಸ್ಕೊಂಡು ಸ್ಟವ್ ಮೇಲೆ ಇಟ್ಕೋತಾ ಇದ್ದೀನಿ. ಅದು ಸ್ವಲ್ಪ ಒಂದು ಟೆನ್ ಮಿನಿಟ್ಸ್ ಬೇಯಲಿ ಅಂದ್ಬಿಟ್ಟು. ಇದು ಟೆನ್ ಮಿನಿಟ್ಸ್ಗೆಲ್ಲ ಬೆಂದೋಗ್ಬಿಡುತ್ತೆ, ಹಾಗಾಗಿ ಲಿಡ್ ಕ್ಲೋಸ್ ಮಾಡ್ಕೋತಾ ಇದ್ದೀನಿ. ನೋಡಿ, ಟೆನ್ ಮಿನಿಟ್ಸ್ ಆದಮೇಲೆ ತುಂಬ ಚೆನ್ನಾಗೇ ಬೆಂದಿತ್ತು ಇದು. ಇದು ಸ್ಮ್ಯಾಶ್ ಮಾಡೋ ಅವಶ್ಯಕತೆ ಏನಿಲ್ಲ, ಅಷ್ಟು ಚೆನ್ನಾಗಿ ಬೆಂದಿತ್ತು. ಅದರಲ್ಲೇ ಎಲ್ಲ ಸ್ಮ್ಯಾಶ್ ಆಗೋಯಿತು, ಅಷ್ಟು ಚೆನ್ನಾಗಿ ಬೆಂದಿತ್ತು ನೋಡಿ. ಈ ನಾನ್ ವೆಜ್ಗಿನ ಈ ಕುಂಬಳಕಾಯಿ ತಿನ್ನೋದ್ರಿಂದ ಮಕ್ಳಿಗೆ ಮೆಮೊರಿ ಪವರ್ ಎಲ್ಲ ಜಾಸ್ತಿ ಆಗುತ್ತೆ. ಸಿಹಿ ಗುಂಬಳ, ಬೂದು ಗುಂಬಳಕಾಯಿ, ತರಕಾರಿ ತಿನ್ನೋದ್ರಿಂದ ಮೆಮೊರಿ ಪವರ್ ಎಲ್ಲ ಚೆನ್ನಾಗಿ ಉಳ್ಕೊಳ್ಳುತ್ತೆ. ಹಾಗಾಗಿ ಬ್ರಾಹ್ಮಿಣ್ಸ್ ಎಲ್ಲ ಅದೇ ತಿಂತಾರೆ ಅಂತಲೂ ಹೇಳ್ಬೋದು. ಮತ್ತು ನೋಡಿ, ಈಗ ಒಂದು ಅರ್ಧ ಕಪ್ ಆಗೋಷ್ಟು ಸಕ್ಕರೆ ಮತ್ತು ಒಂದು ಅರ್ಧ ಕಪ್ಪು ಕಾಯಿ ತುರಿ ತೊಗೊಂಡಿದ್ದೀನಿ, ಹಸಿ ಕಾಯಿ ತುರಿ ಇದು. ಮತ್ತು ಒಂದು ಕಪ್ ಆಗೋಷ್ಟು ಪೂರಿ ತೊಗೊಂಡಿದ್ದೀನಿ, ಸಪ್ಪೆ ಪೂರಿ ಇದು. ಈ ಸಪ್ಪೆ ಪೂರಿನೇ ತೊಗೊಳ್ಳಿ, ಉಪ್ಪಾಗಿರೋ ಪೂರಿ ತೊಗೊಂಡ್ರೆ ಟೇಸ್ಟ್ ಬರಲ್ಲ ಅಂದ್ಬಿಟ್ಟು ಸಪ್ಪೆ ಪೂರಿ ತೊಗೊಂಡಿದ್ದೀನಿ ನೋಡಿ. ಮತ್ತು ಈಗ ಒಂದು ಅರ್ಧ ಕಪ್ ಆಗೋಷ್ಟು ಸಕ್ಕರೆನ ಸೇರಿಸ್ಕೋತಾ ಇದ್ದೀನಿ. ನಮಗೆ ಇಲ್ಲಿ ಸ್ವೀಟ್ ಕಮ್ಮಿ ಬೇಕಿತ್ತು, ಹಾಗಾಗಿ ನಾನು ಒಂದು ಅರ್ಧ ಕಪ್ ಹಾಕ್ಕೋತಾ ಇದ್ದೀನಿ. ನಿಮಗೆ ಎಷ್ಟು ಸ್ವೀಟ್ ನೋ ಬೇಕೋ ಅದನ್ನು ನೋಡ್ಕೊಂಡು ಸೇರಿಸ್ಕೊಳ್ಳಿ. ಮತ್ತು ಒಂದು ಅರ್ಧ ಕಪ್ ಆಗೋಷ್ಟು ಕಾಯಿ ಹಾಕ್ಕೋತಾ ಇದ್ದೀನಿ ನೋಡಿ. ಕಾಯಿ ಹಾಕ್ಕೊಂಡಿದ್ದಾದಮೇಲೆ ಈ ಪೂರಿನೂ ಸೇರಿಸ್ಕೋತಾ ಇದ್ದೀನಿ. ಪೂರಿ ಎಲ್ಲ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡೋಣ. ಚೆನ್ನಾಗಿ ಒಂದು ಸತಿ ಮಿಕ್ಸ್ ಕೊಟ್ಟರೆ ಚೆನ್ನಾಗಿ ಹಲ್ವಾ ರೆಡಿಯಾಗಿ ಹೋಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಒಂದು ಟೂ ಮಿನಿಟ್ಸ್ ಕುದಿಯೋಕೆ ಬಿಡಬೇಕು. ಎಲ್ಲ ಹಾಕಿದ್ಮೇಲೆ ಈ ಥರ ಕುದೀತಾ ಇದ್ದರೆ ಹಲ್ವಾ ರೆಡಿಯಾಗುತ್ತೆ ಅಂತಲೇ ಹೇಳ್ಬೋದು. ಇದನ್ನು ಸ್ವಲ್ಪ ತೆಳ್ಳಗೆ ಮಾಡಿಕೊಂಡು ಸ್ವಲ್ಪ ಸ್ವೀಟ್ ಜಾಸ್ತಿ ಹಾಕಿದ್ರೆ ಪಾಯಸ ಥರನೂ ಆಗುತ್ತೆ. ಸ್ವಲ್ಪ ತೆಳ್ಳಗಾಗುತ್ತೆ ಅಷ್ಟೇ. ಸ್ವಲ್ಪ ನೀರು ಹಾಕ್ಕೊಂಡ್ರೆ ಸಾಕು. ನೀರು ಹಾಕೋದ್ರಿಂದ ಸ್ವೀಟ್ ಕಮ್ಮಿ ಆಗುತ್ತೆ ಅಂದ್ಬಿಟ್ಟು ಸ್ವಲ್ಪ ಸಕ್ಕರೆನೂ ಹಾಕ್ಕೊಂಡ್ರೆ ಆವಾಗ ಟೇಸ್ಟ್ ಕರೆಕ್ಟಾಗಿರುತ್ತೆ. ನೋಡಿ, ಹಲ್ವಾ ರೆಡಿಯಾಗೋಯಿತು. ಸಿಹಿ ಕುಂಬಳಕಾಯಿಂದ ಹಲ್ವಾ ರೆಡಿಯಾಗೋಯಿತು. ತುಂಬಾ ಟೇಸ್ಟಿಯಾಗಿರುತ್ತೆ. ಯಾರಾದರೂ ರಿಲೇಟಿವ್ಸ್ ಮನೆಗೆ ಬಂದರೆ ಬೇಗ ಒಂದು ಫಿಫ್ಟೀನ್ ಮಿನಿಟ್ಸಲ್ಲೇ ಈ ಪಾಯಸನ ರೆಡಿ ಮಾಡ್ಬೋದು ಅಂತಲೇ ಹೇಳ್ಬೋದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.